ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ವೈದ್ಯೆ ಮೇಲಿನ ಅತ್ಯಾಚಾರ ಖಂಡಿಸಿ ಅಫ್ಜಲ್ಪುರ ಆಸ್ಪತ್ರೆ ವೈದ್ಯರಿಲ್ಲದೆ ಬಿಕೋ ಎನ್ನುತ್ತಿವೆ. ಕಲ್ಕತ್ತಾದಲ್ಲಿ ವೈದ್ಯ ಮೌಮಿತಾಳ ಮೇಲಿನ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಖಂಡಿಸಿ ರಾಜ್ಯಾದ್ಯಂತ ನಡೆಯುತ್ತಿರುವ ವೈದ್ಯರ ಮುಷ್ಕರಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಗುತ್ತಿದೆ. ಈ ಕುರಿತು ಅಫ್ಜಲ್ಪುರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಕೂಡ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದು, ವೈದ್ಯರು ಇಲ್ಲದೆ ರೋಗಿಗಳು ಕಂಗಾಲಾಗಿ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ವೈದ್ಯರು ಇಲ್ಲದೆ ಆಸ್ಪತ್ರೆ ಬಿಕೋ ಎನ್ನುತ್ತಿದ್ದು, OPD ವಿಭಾಗವನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ ಹಾಗೂ ಎಮರ್ಜೆನ್ಸಿ ರೋಗಿಗಳಿಗೆ ಮಾತ್ರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎನ್ನಲಾಗಿದೆ. ವರದಿ ಚನ್ನು ಹಿಂಚಗೇರಿ, ಅಫ್ಜಲ್ಪುರ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಬಂದಿದ್ರಿ, ಎಷ್ಟೊತ್ತನ ಆಯ್ತು ಬಂದು?
ನಾವು ಇನ್ನೊಂದು ಅರ್ಧ ಗಂಟೆ ಆಯ್ತು ಬಂದು.
ಅರ್ಧ ಗಂಟೆ ಒಂದಾಯ್ತು. ಈಗ ಒಳಗೆ ಅಲ್ಲಿ ಬೋರ್ಡೆ ಅದ. ಈ ಡಾಕ್ಟರ್ಸ್ಗಳು ಯಾರು ಬಂದಾರೇನ್ರಿ ಅಲ್ಲಿ?
ಯಾರು ಬಂದಿಲ್ಲ.
ಇನ್ನೂ ಯಾರೂ ಬಂದಿಲ್ಲ. ಹ್ಞೂ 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 ಈಗ ಸಮಸ್ಯೆ ಏನು ಅಲ್ಕತ್ತದ ನಿಮ್ಗೆ?
ಸಮಸ್ಯೆ ಏನಿಲ್ರಿ, ಇದು ಕೊಡ್ಬೇಕಲ್ರಿ, ಪಂಚನಾಮ ಮಾಡ್ಬೇಕಲ್ರಿ.
ಮಾಡಬೇಕು. ಹಾಂ.
ಪಂಚನಾಮ ಮಾಡಿದ್ಮ್ಯಾಗ ಮಾಡ್ತಾರೆ.
ಹ್ಞೂ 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 ಅಂದ್ರೆ ಇನ್ನೂ ಡಾಕ್ಟರ್ಸ್ಗಳು ಯಾರು ಇನ್ನೂ ಬಂದಿಲ್ಲ ಅಂತ ನೀವು ಇದು ಮಾಡ್ತಿದ್ದೀರಿ.